ಬಗೆದಷ್ಟು ಬಯಲಾಗ್ತಿದೆ ಬಂಗಾರಿಯ ಬಣ್ಣ. ರನ್ಯಾ ಚಿನ್ನದಾಟದಲ್ಲಿ ಪ್ರಭಾವಿಗಳಿಗೆ ಗುನ್ನ. ಬಣ್ಣದ ಬಂಗಾರಿ, ಸ್ಮಗ್ಲಿಂಗ್ ಸುಂದರಿ, ಎಸಿ ರೂಮಲ್ಲಿ ಕುಳಿತ ಪ್ರಭಾವಿಗಳಿಗೆ ಉರಿ ಉರಿ. ರಾಜ್ಯದ ಇತಿಹಾಸದಲ್ಲೇ ದೊಡ್ಡ ಬೇಟೆಯಾಡಿದ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಯಾರ್ಯಾರ ಬುಡಕ ಬರುತ್ತೋ ಅನ್ನೋ ಚರ್ಚೆ ಜೋರಾಗಿ ನಡೀತಿದೆ. ಚಿನ್ನದಾಟದಲ್ಲಿ ಸಚಿವರ ನಂಟು ದೊಡ್ಡ ಸದ್ದು ಮಾಡ್ತಿದೆ. ಇದರ ಮಧ್ಯೆ ರನ್ಯಾ ರಾವ್ ಮಲತಂದೆ ಡಿಜಿಪಿ ರಾಮಚಂದ್ರ ರಾವ್ಗೂ ತನಿಖಾ ಬಿಸಿ ತಟ್ಟೋದು ಖಚಿತವಾದಂತಿದೆ. ನನಗೂ ರನ್ಯಾ ರಾವ್ಗೂ ಸಂಪರ್ಕವೇ ಇಲ್ಲ, ಮದುವೆ ಬಳಿಕ ನಾವು ಮಾತಾಡಿಲ್ಲ ಎಂದಿದ್ದ ರಾಮಚಂದ್ರ ರಾವ್ಗೆ ಅದೊಂದು ಕಾಲ್ ಕಂಟಕವಾಗೋ ಸಾಧ್ಯತೆ ಇದೆ. ಕಾನ್ಸ್ಟೇಬಲ್ಗೆ ಕರೆ ಮಾಡಿದ್ರ ಡಿಜಿಪಿ ರಾಮಚಂದ್ರ ರಾವ್. ಅವತ್ತು ಮಾರ್ಚ್ ಮೂರು ಸಂಜೆ ಏಳು ಗಂಟೆ ಬೆಂಗಳೂರು ಏರ್ಪೋರ್ಟ್ಗೆ ರನ್ಯಾ ಬರಬೇಕಿತ್ತು. ಆದ್ರೆ ರಾತ್ರಿ ಒಂಬತ್ತು ಗಂಟೆಯಾದ್ರೂ ರನ್ಯಾ ಬರಲೇ ಇಲ್ಲ. ಇದರಿಂದ ಆತಂಕಗೊಂಡ ರಾಮಚಂದ್ರ ರಾವ್ ಪ್ರೋಟೋಕಾಲ್ ಉಸ್ತುವಾರಿ ಹೆಡ್ ಕಾನ್ಸ್ಟೇಬಲ್ ಬಸವರಾಜ್ಗೆ ಕಾಲ್ ಮಾಡ್ತಾರಂತೆ. ನಾಲ್ಕು ತಿಂಗಳಿಂದ ಸಂಪರ್ಕವೇ ಇಲ್ಲ ಎಂದಿದ್ದ ರಾಮಚಂದ್ರ ರಾವ್ ಬಸವರಾಜ್ಗೆ ಕರೆ ಮಾಡಿದ್ದು ಯಾಕೆ ಅನ್ನೋ ಬಗ್ಗೆ ತನಿಖೆ ಮಾಡ್ತಿದ್ದಾರಂತೆ. ಡಿಜಿಪಿಗೆ ವಾಟ್ಸ್ಆಪ್ ಕಾಲ್ ಕಂಟಕ. ಮಾರ್ಚ್ ಮೂರರ ರಾತ್ರಿ ಒಂಬತ್ತು ಗಂಟೆಗೆ ಪ್ರೋಟೋಕಾಲ್ ಉಸ್ತುವಾರಿ ಕಾನ್ಸ್ಟೇಬಲ್ಗೆ ಡಿಜಿಪಿ ಕಾಲ್ ಮಾಡಿದ್ರಂತೆ. ಆದ್ರೆ ರಾಮಚಂದ್ರ ರಾವ್ ಕರೆಗೂ ಮುನ್ನವೇ ರನ್ಯಾ ಲಾಕ್ ಆಗಿದ್ಲು. ಅಧಿಕಾರಿಗಳು Ranya Basavaraju mobile switch off ಮಾಡಿದ್ರು. ವಿಚಾರಣೆ ಮುಗಿದ ನಂತರ ಮೊಬೈಲ್ ಸ್ವಿಚ್ ಆನ್ ಮಾಡಿದ್ದಾರೆ. ಡಿಜಿಪಿ ಮಿಸ್ ಕಾಲ್ ನೋಡಿ ವಾಪಸ್ ಕರೆ ಮಾಡಿದ್ದಾರೆ ಬಸವರಾಜು. ಆಗ ಮಗಳ ಬಗ್ಗೆ ಬಸವರಾಜು ಬಳಿ ಡಿಜಿಪಿ ವಿಚಾರಿಸಿದ್ರಂತೆ. ರನ್ಯಾ ದುಬೈಗೆ ಹೋಗೋದು ಗೊತ್ತಿರಲಿಲ್ಲ ಎಂದಿದ್ದ ಡಿಜಿಪಿಗೆ ಈ ಕರೆ ಕಂಟಕವಾಗೋ ಸಾಧ್ಯತೆ ಇದೆ. ರನ್ಯಾ ರಾವ್ ಪಿಕಪ್ಗೆ ಬಂದ ಕಾರು ಯಾವುದು? ನಟಿ ರನ್ಯಾ ಕಳ್ಳಾಟ ಜಾಲಾಡ್ತಾ ಇರೋ ಡಿಆರ್ಐ ಟೀಮ್ ಎಲ್ಲ ಆಯಾಮದಲ್ಲೂ ಜಾಲಾಡ್ತಾ ಇದೆ. ಮಾರ್ಚ್ ಮೂರರಂದು ಏರ್ಪೋರ್ಟ್ಗೆ ದುಬೈನಿಂದ ರಮ್ಯಾ ಬರ್ತಿದ್ದಂತೆ ಕಾರು ಪಿಕಪ್ ಹೇಳಿದ್ರಂತೆ. ಆ ಕಾರು ಯಾವುದು, ಕಾರು ಚಾಲಕ ಎಲ್ಲಿದ್ದಾನೆ ಅನ್ನೋ ಶೋಧ ನಡೆಸ್ತಿದೆ. Ranya pickup secret. March ಮೂರರಂದು ಸಂಜೆ ಏಳಕ್ಕೆ ಏರ್ಪೋರ್ಟ್ಗೆ ಬಂದಿದ್ದ ರನ್ಯಾಳನ್ನ ಕರ್ಕೊಂಡು ಹೋಗೋದಕ್ಕೆ ಬಂದಿತ್ತು ಖಾಸಗಿ ಕಾರು. ರನ್ಯಾ ಅವರೇ ಖುದ್ದು ಖಾಸಗಿ ಕಾರನ್ನ ಬುಕ್ ಮಾಡಿದ್ರಾ? ರನ್ಯಾಳನ್ನ ಕರ್ಕೊಂಡು ಹೋಗೋದಕ್ಕೆ ರಾಮಚಂದ್ರ ರಾವ್ ಕಾರ್ ಕಳಿಸಿದ್ರಾ? ಹಲವು ಆಯಾಮಗಳಲ್ಲಿ ತನಿಖೆ ನಡೆಸ್ತಾ ಇದೆ ಡಿಆರ್ಐ ಟೀಮ್. ರನ್ಯಾ ಪಿಕಪ್ ಮಾಡೋದಕ್ಕೆ ಸ್ಮಗ್ಲರ್ಸ್ಗಳು ಕಾರ್ ಕಳಿಸಿರೋ ಶಂಕೆ ವ್ಯಕ್ತವಾಗಿದೆ. ಕಾರು ಚಾಲಕನಿಗೂ ಚಿನ್ನ ಸಾಗಣೆ ಬಗ್ಗೆ ಮಾಹಿತಿ ಇರೋ ಅನುಮಾನ ಇದೆ.
ಡಿಆರ್ಐ ಅಧಿಕಾರಿಗಳಿಗೆ ಸೆಡ್ಡು ಹೊಡೆದಳ ರನ್ಯಾ ರಾವ್. ಸದ್ಯ ಜೈಲ್ನಲ್ಲಿರೋ ರನ್ಯಾ ರಾವ್ ಹೊಸ ವರಸೆ ತೆಗೆದಿದ್ದಾಳೆ. ಜೈಲ್ನಿಂದಲೇ ಡಿಆರ್ಐ ಎಡಿಜಿಪಿಗೆ ಪತ್ರ ಬರೆದಿರೋ ರನ್ಯಾ ರಾವ್ ಡಿಆರ್ಐ ಅಧಿಕಾರಿಗಳ ವಿರುದ್ಧವೇ ರನ್ಯಾ ಗಂಭೀರ ಆರೋಪ ಮಾಡಿದ್ದಾಳೆ. ಈ ಪತ್ರ suvarna news ಗೆ ಲಭ್ಯವಾಗಿದೆ. ಡಿಆರ್ಐ ವಿರುದ್ಧವೇ ರನ್ಯಾ ಬಾಂಬ್. ದುಬೈನಿಂದ ಚಿನ್ನ ತಂದಿಲ್ಲ, ಗೋಲ್ಡ್ ಸ್ಮಗ್ಲಿಂಗ್ ಬಗ್ಗೆ ನನಗೆ ಗೊತ್ತಿಲ್ಲ ಎಂದಿದ್ದಾಳೆ ನಟಿ ರನ್ಯಾ. ಡಿಆರ್ಐ ಅಧಿಕಾರಿಗಳು ನನ್ನ ಮೇಲೆ ಹಲ್ಲೆ, ದೈಹಿಕ ಹಿಂಸೆ, ಬೆದರಿಕೆ ಹಾಕಿದ್ದಾರೆ. ಡಿಆರ್ಐ ಅಧಿಕಾರಿಗಳು ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ. ದುಬೈನಿಂದ ಹದಿನಾಲ್ಕು ಕೆಜಿ ಚಿನ್ನ ತಂದಿರೋದಾಗಿ ಸುಳ್ಳು ಆರೋಪ ಮಾಡಿದ್ದಾರೆ. ನಾನು ಅಮಾಯಕಳು, ಚಿನ್ನ ಸಾಗಣೆ ಬಗ್ಗೆ ನನಗೇನೂ ಗೊತ್ತಿಲ್ಲ, ಏರ್ಪೋರ್ಟ್ನಲ್ಲಿ ನನಗೆ ವಿವರಣೆ ನೀಡೋದಕ್ಕೆ ಅವಕಾಶ ಕೊಟ್ಟಿಲ್ಲ ಎಂದಿರೋ ರನ್ಯಾ ನನ್ನನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸೋವರೆಗೆ ಹಲ್ಲೆ ಮಾಡಿದ್ದಾರೆ. ಹತ್ತರಿಂದ ಹದಿನೈದು ಬಾರಿ ನನ್ನ ಕೆನ್ನೆಗೆ ಹೊಡೆದಿದ್ದಾರೆ ಅಂತ ರನ್ಯಾ ಗಂಭೀರ ಆರೋಪ ಮಾಡಿದ್ದಾಳೆ. ಡಿಜಿಪಿ ರಾಮಚಂದ್ರ ರಾವ್ ಸಿಲುಕಿಸಲು ಷಡ್ಯಂತ್ರ. ಡಿಆರ್ಐ ಎಡಿಜಿಪಿಗೆ ಬರೆದ ಪತ್ರದಲ್ಲಿ ರನ್ಯಾ ಮತ್ತೊಂದು ಬಾಂಬ್ ಹಾಕಿದ್ದಾಳೆ. ನನ್ನ ಮಲತಂದೆ ರಾಮಚಂದ್ರ ರಾವ್ರನ್ನ ಪ್ರಕರಣದಲ್ಲಿ ಸಿಲುಕಿಸೋ ಬೆದರಿಕೆ ಹಾಕಿದ್ದಾರೆ ಅಂತ ಬಾಂಬ್ ಹಾಕಿದ್ದಾಳೆ. ಡಿಜಿಪಿ ಸಿಲುಕಿಸಲು ಷಡ್ಯಂತ್ರ. ತಂದೆ ರಾಮಚಂದ್ರ ರಾವ್ರನ್ನ ಪ್ರಕರಣದಲ್ಲಿ ಸಿಲುಕಿಸೋ ಬೆದರಿಕೆ ಹಾಕಿದ್ದಾರಂತೆ. ನಿಮ್ಮ ತಂದೆ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತ ಗೊತ್ತು, ಆದ್ರೆ ಸಹಿ ಹಾಕಿಲ್ಲ ಅಂದ್ರೆ ತಂದೆ ರಾಮಚಂದ್ರ ರಾವ್ ಹೆಸರು ಬರೋದಾಗಿ ಬೆದರಿಕೆ ಹಾಕಿದಾರಂತೆ. ನಿಮ್ಮ ತಂದೆಯ ಘನತೆ ಹಾಳು ಮಾಡೋದಾಗಿ ಬೆದರಿಕೆ ಹಾಕಿದಾರಂತೆ. ನಲವತ್ತು ಖಾಲಿ ಪತ್ರಕ್ಕೆ ಡಿಆರ್ಐ ಅಧಿಕಾರಿಗಳು ಸಹಿ ಹಾಕಿಸಿಕೊಂಡಿದ್ದಾರೆ. ಡಿಆರ್ಐ ಅಧಿಕಾರಿಗಳು ನನ್ನನ್ನ ತಪಾಸಣೆ ಮಾಡಿಲ್ಲ, ಮಹಜರು ಮಾಡಿಲ್ಲ, ನನ್ನಿಂದ ಚಿನ್ನ ವಶಪಡಿಸಿಕೊಂಡಿಲ್ಲ, ಬೇರೆ ಪ್ರಯಾಣಿಕರನ್ನ ಬಚಾವ್ ಮಾಡೋದಕ್ಕೆ ನನ್ನನ್ನ ಸಿಲುಕಿಸಿದ್ದಾರೆ ಅಂದಿದ್ದಾಳೆ. ಜಡ್ಜ್ ಬಳಿ ಕರೆದೊಯ್ಯುವಾಗ ನನಗೆ ಬೆದರಿಕೆ ಹಾಕಲಾಗಿದೆ, ಡಿಆರ್ಐ ಅಧಿಕಾರಿಗಳ ಒತ್ತಡಕ್ಕೆ ಸಹಿ ಹಾಕಿದ್ದೀನಿ ಅಂತ ರನ್ಯಾ ಪತ್ರ ಬರೆದಿದ್ದಾಳೆ. ರನ್ಯಾ ಗಂಡನಿಗೂ ತಟ್ಟಿದ ಇಡಿ ತನಿಖೆಯ ಬಿಸಿ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ತನಿಖೆ ತೀವ್ರಗೊಳಿಸಿದ ಇಡಿ ನಟಿ ರನ್ಯಾ ರಾವ್ ಪತಿ ಜತಿನ್ ಹುಕ್ಕೇರಿ ವಿಚಾರಣೆ ಮಾಡಿದೆ. ಈಗಾಗಲೇ ಜತಿನ್ನನ್ನ ಮೂರು ಬಾರಿ ಡಿಆರ್ಐ ವಿಚಾರಣೆ ಮಾಡಿತ್ತು. ನಿನ್ನೆ ಜತಿನ್ ಹುಕ್ಕೇರಿ ಫ್ಲಾಟ್ನಲ್ಲಿ ಇಡಿ ತೀವ್ರ ವಿಚಾರಣೆ ನಡೆಸಿದೆ. ರನ್ಯಾ ಪತಿ ಜತಿನ್ ಹುಕ್ಕೇರಿಗೂ ಇಡಿ ತನಿಖೆ ಬಿಸಿ. ರನ್ಯಾ ರಾವ್ ಹಣಕಾಸು ವ್ಯವಹಾರಗಳ ಬಗ್ಗೆ ಜತಿನ್ಗೆ ಇಡಿ ಪ್ರಶ್ನೆ ಮಾಡಿದೆ.
Ranya Rao ಮತ್ತು ತರುಣ್ ರಾಜು ಮಧ್ಯೆ ಹಣಕಾಸು ವ್ಯವಹಾರ ಏನು? ಅರೆಸ್ಟ್ ಆಗಿರೋ ಇಬ್ಬರು ಆರೋಪಿಗಳ ಬಗ್ಗೆ ಜತಿನ್ಗೆ ಇಡಿ ಪ್ರಶ್ನೆ ಮಾಡಿದೆಯಂತೆ. ರನ್ಯಾ ರಾವ್ ಚಿನ್ನದ ದಂಧೆಯಲ್ಲಿ ಜತಿನ್ ಭಾಗಿ ಬಗ್ಗೆ ಇಡಿಗೆ ಅನುಮಾನ ಬಂದಿದೆ. ಜತಕವಿರೋ ಉದ್ಯಮಿಗಳ ಮಾಹಿತಿ ಸಂಗ್ರಹಿಸಿ ಚಿನ್ನದ ವ್ಯಾಪಾರಿಗಳ ಜೊತೆ ವ್ಯವಹಾರ ನಡೆಸಿರೋ ದಾಖಲೆಯನ್ನ ಇಡಿ ವಶಕ್ಕೆ ಪಡೆದಿದೆ. ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಮುಂದುವರೆದ ಬೇಟೆ. ಗೋಲ್ಡ್ ಸ್ಮಗ್ಲಿಂಗ್ ಜನ್ಮ ಜಾಲಾಡ್ತಿರೋ ಡಿಆರ್ಐ ಅಧಿಕಾರಿಗಳು ರನ್ಯಾ ಕಾರು ಚಾಲಕ ದೀಪಕ್ನನ್ನ ವಶಕ್ಕೆ ಪಡೆದಿದ್ದಾರೆ. ಚಿಕ್ಕಮಗಳೂರಿನಲ್ಲಿದ್ದ ದೀಪಕ್ನನ್ನ ಬೆಂಗಳೂರಿಗೆ ಕರೆತಂದು ವಿಚಾರಣೆ ನಡೆಸಲಾಗ್ತಿದೆ. ಮತ್ತೊಂದೆಡೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇಡಿ ಮತ್ತೊಂದು ಭರ್ಜರಿ ಬೇಟೆಯಾಡಿದೆ. ಹವಾಲಾ ವ್ಯವಹಾರದ ಆರೋಪದಡಿ ಇಬ್ಬರು ಉದ್ಯಮಿಗಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದೆ. Bureau report, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.